COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಜೈಲಿನಲ್ಲಿದ್ರೆ ಅವರನ್ನ ಸಾಧು ಕೋಕಿಲ ಅವರು ಜೈಲಿಗೆ ಭೇಟಿ ಮಾಡೋದಕ್ಕೆ ಹೋಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಕೇದಾರನಾಥನ ದರ್ಶನವನ್ನ ಮಾಡಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಆಯ್ತಾ? ಬಾಪ ಈ ಕಡೆ. ಬಾಮ್ಮ. ಆಯ್ತಾ? ಅಲ್ಲೇ ಬಂದ್ಬಿಡು ಒಳಗೆ.
ಈಗಾಗಲೇ ನಿಮಗೆ ಗೊತ್ತಿರುವಂತದ್ದೇ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಜೈಲು ಸೇರಿದ್ದಾರೆ. ಒಬ್ಬರ ಹಿಂದೊಬ್ಬರಂತೆ ನಟರು, ನಿರ್ಮಾಪಕರು, ನಿರ್ದೇಶಕರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ನೋಡೋದಕ್ಕಾಗಿ ಜೈಲಿಗೆ ಬರ್ತಾ ಇದ್ದಾರೆ. ಇವೆಲ್ಲದರ ಮಧ್ಯೆ ಇಂದು ಸಾಧು ಕೋಕಿಲ ಅವರು ಪರಪ್ಪನ ಅಗ್ರಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆದ್ರೆ ಅವರು ದರ್ಶನ್ ಅವರ ದರ್ಶನವನ್ನ ಮಾಡೋದಕ್ಕೆ ಅವರಿಗೆ ಆಗ್ಲಿಲ್ಲ. ಇದಕ್ಕೆ ಅವರೇ ಒಂದಿಷ್ಟು ವಿಚಾರಗಳನ್ನ ಜನತೆಯ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಏನು ಮಾತಾಡಿಲ್ಲ, ನಾನು ಅವರನ್ನ ಭೇಟಿಯಾಗಿಲ್ಲ. ದರ್ಶನ್ ಅವರನ್ನ ಭೇಟಿಯಾಗಲು ವಾರಕ್ಕೆ ಒಂದು ಅಥವಾ ಎರಡು ಅವಕಾಶ ಇದೆ. ನಾನು ಅವರನ್ನ ಭೇಟಿ ಮಾಡಬೇಕು ಅಂತಲೇ ಬಂದಿದ್ದೆ. ಈಗ ನಾನು ಭೇಟಿಯಾದ್ರೆ ಮಿಕ್ಕವರಿಗೆ ಅವರನ್ನು ಭೇಟಿ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಗುರುವಾರ ಅಂದ್ರೆ ಜುಲೈ 25ನೇ ತಾರೀಕಿನಂದು ಇದೇ ಸಮಯಕ್ಕೆ ನಾನು ಮತ್ತೆ ಬರ್ತೇನೆ. ಅಂದು ಯಾರು ಬರ್ತಾರೋ ನೋಡಿಕೊಂಡು ಅವರ ಜೊತೆಗೆ ಬರ್ತೇನೆ ಅಂತ ಸಾಧು ಕೋಕಿಲ ಅವರು ಮಾಧ್ಯಮದ ಮುಂದೆ ಒಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಸಾಧು ಕೋಕಿಲ ಅವರು ಬರುವಂತಹ ಸಂದರ್ಭದಲ್ಲಿ ಮಾಧ್ಯಮಗಳು ಸಾಧು ಕೋಕಿಲ ಅವರನ್ನ ಮುತ್ತಿಗೆ ಹಾಕಿದ್ರು. ಅವಾಗ ಸಾಧು ಕೋಕಿಲ ಅವರು ಒಂದಿಷ್ಟು ಹಾಸ್ಯದ ಜೊತೆಗೆ ಮಾಧ್ಯಮದವರನ್ನ ಕಿಚಾಯಿಸಿದ್ರು. ಅದು ಹೇಗಿತ್ತು ನೋಡ್ಕೊಂಬರೋಣ.
ಬಾರ್ಮ.
ಸರಿ, ವಾಪಸ್ ಕಳ್ಸಿ.
ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತಾರ.
ಇದು ಸಾಧು ಕೋಕಿಲ ಅವರ ಒಂದು ವರ್ಷನಾದ್ರೆ, ಮತ್ತೊಂದು ಕಡೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳು ದೇವರ ಮೊರೆಯನ್ನ ಹೋಗಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೂಡ ದರ್ಶನ್ ಅವರು ಆದಷ್ಟು ಬೇಗ ರಿಲೀಸ್ ಆಗ್ಬೇಕು ಅಂತ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವೆಲ್ಲದರ ಮಧ್ಯೆ ಮಂಡ್ಯದ ದರ್ಶನ್ ಅವರ ಅಭಿಮಾನಿಗಳು ಕೇದಾರನಾಥ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತಮ್ಮ ಅಳಲನ್ನ ದೇವರ ಮುಂದಿಟ್ಟಿದ್ದಾರೆ. ದರ್ಶನ್ ಅವರು ಆದಷ್ಟು ಬೇಗ ಹೊರಗಡೆ ಬರ್ಲಿ ಅಂತ ಶಿವನ ಮುಂದೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಹಾಗಾದ್ರೆ ಕೇದಾರನಾಥನ ದರ್ಶನ ಪಡೆದಂತಹ ದರ್ಶನ್ ಅವರ ಅಭಿಮಾನಿಗಳು ಅಲ್ಲಿ ಕೇದಾರನಾಥನಲ್ಲಿ ಏನ್ ಹೇಳಿದ್ರು ಒಮ್ಮೆ ನೋಡ್ಕೊಂಡ್ ಬರೋಣ.
ನಮಸ್ಕಾರ ಕರ್ನಾಟಕ ಜನತೆಗೆ. ದರ್ಶನ್ ಅಭಿಮಾನಿಗಳ ಪರವಾಗಿ ದರ್ಶನ್ ಅವ್ರ ಮೇಲೆ ಇರುವ ಅಪವಾದ ಆದಷ್ಟು ಬೇಗ ಕ್ಲಿಯರ್ ಆಗಿ ಅವ್ರು ರಿಲೀಸ್ ಆಗ್ಲಿ, ಕನ್ನಡ ಇಂಡಸ್ಟ್ರಿ ಇನ್ನೂ ಸ್ವಲ್ಪ ಬೆಳೀಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ರಾಜಾಲಿಸಿ ಅಂತ ಆಸೆ ಕೇಳ್ಕೊತಾ ಈ ಮಂಡ್ಯ ಬಾಯ್ಸ್ ಕಡೆಯಿಂದ ನಾವು ಕೇಳ್ಕೊತಾ ಇದೀವಿ. ಜೈ ಕೇದಾರ್ನಾಥ್, ಜೈ ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಡಿ ಬಾಸ್.
ಎಸ್, ನೋಡಿದ್ರಲ್ಲ, ಇದು ಇವತ್ತು ಸಾಧು ಕೋಕಿಲ ಅವರು ದರ್ಶನ್ ಅವರನ್ನ ನೋಡೋದಕ್ಕೆ ಜೈಲಿಗೆ ಹೋದಂತಹ ಪರಿ. ಹಾಗೆ ಈ ಕಡೆ ದರ್ಶನ್ ಅವರ ಅಭಿಮಾನಿಗಳು ಕೇದಾರನಾಥನ ದರ್ಶನವನ್ನ ಪಡೆದಂತಹ ಪರಿ. ದರ್ಶನ್ ಅವರು ಆದಷ್ಟು ಬೇಗ ಆರೋಪ ಮುಕ್ತರಾಗಿ ಜೈಲಿನಿಂದ ಹೊರಬರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.
ಅಲ್ಲಾಕಪ್ಪ, ಅಲ್ಲ ಅಲ್ಲಾಕ ಸೈಡ್ಗೆ.
ಇಲ್ಲ ಇಲ್ಲ, ಆಗಿದೆ ಆಗಿದೆ.
ಹೋಗಿ ನೀವು.